ಹಣೆಮಣಿದು ಇವತ್ತಿನ ಗ್ರಾಮ ಪಂಚಾಯಿತಿ ವತಿಯಿಂದ 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ಭಾಗವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂಥ ಸಹೋದರಿ ಮಾನಮ್ಮ ಅವರೇ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಿರುವಂಥ ಮಾನ್ಯ ಶ್ರೀ ದೇವೇಂದ್ರಪ್ಪ ಹಳ್ಳಿಯವರೇ ಹಾಗೂ ಈ ಒಂದು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳಾಗಿರುವಂಥ ಶ್ರೀ ಬಸವರಾಜ್ ರಾಮದುರ್ಗ ಅವರೇ ಹಾಗೂ ಅವರಿವರು ಎನ್ನದೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳೇ ಹಾಗೂ ಸಮಾಜ ಸೇವಕರಾಗಿರುವಂಥ ಶ್ರೀ ರತ್ನರಾಜ್ ಶಾಲಿಮನೆಯವರೇ ಹಾಗೂ ಹನುಮಂತ ಅವರೇ, ಮಾನಪ್ಪ ಅವರೇ ಹಾಗೂ ದಾದಪುರ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರುವಂಥ ಶ್ರೀ ಸೇವನಾಯಕ್ ಸರ್ ಅವರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತ ಗಣರಾಜ್ಯೋತ್ಸವ ಇವತ್ತೇ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಹಿನ್ನೆಲೆ ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಅನ್ನತಕ್ಕಂಥ ವಿಚಾರಗಳನ್ನು ಒಂದೆರಡು ಮಾತಲ್ಲಿ ಹೇಳ್ತಾ ಇದ್ದೀವಿ. ನಮ್ಮ ಭಾರತ ದೇಶ ಸ್ವತಂತ್ರ ಆದ ನಂತರ ಭಾರತ ದೇಶಕ್ಕೆ ಸ್ವತಂತ್ರ ಕೊಡಬೇಕಾದ್ರ ಆಗ 1946ರಲ್ಲಿ ಬ್ರಿಟಿಷರು ಒಂದು ಷರತ್ತು ಹೇಳ್ತಾರೆ. ಏನಂತಂದ್ರೆ, ನಿಮ್ಮದೇ ಆಗಿರ್ತಕ್ಕಂಥ ಒಕ್ಕೂಟ ವ್ಯವಸ್ಥೆಯನ್ನು ರಚನೆ ಮಾಡಿಕೊಂಡು ಬನ್ನಿ, ನಿಮ್ಮ ಒಕ್ಕೂಟ ವ್ಯವಸ್ಥೆಗೆ ನಾವು ಅಧಿಕಾರ ಹಸ್ತಾಂತರ ಮಾಡ್ತೀವಿ ಅಂತ ಹೇಳಿದಾಗ ಏನಾಯ್ತು ಅಂದ್ರೆ, ಅವಾಗ 10 ಲಕ್ಷಕ್ಕೆ ಒಬ್ಬ ಜನಾಂಗ ಒಬ್ಬರ ಪ್ರತಿನಿಧಿಯನ್ನ ಆಯ್ಕೆ ಮಾಡ್ತಾರೆ.
ಏಯ್ ಪ್ರಜ್ವಲ.
ಅದೇ ಸಂಸದರಂತ ಕರಿತಾ ಇದೀವಿ ಅಂತ. ಆ ಸಂಸದರನ್ನು ಆಯ್ಕೆ ಮಾಡಿಕೊಂಡ ನಂತರ ಸುಮಾರು 328 ಸಂಸದರು ಆಯ್ಕೆ ಆಗ್ತಾರೆ ಆ ಸಂದರ್ಭದಲ್ಲಿ. ಆ ಸಂಸದರ ಆಯ್ಕೆ ಮಾಡಿದ ನಂತರ ಅವರ ಒಂದು ಸಂಸದರಲ್ಲಿ ಮುಖ್ಯ ಮುಖ್ಯ ಇದರನ್ನಾಗಿ ಯಾರು ಮಾಡ್ತಾರೆ ಅಂದ್ರೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರನ್ನು ಮುಖ್ಯಸ್ಥರನ್ನಾಗಿ ಮಾಡ್ತಾರೆ. ಆ ಮುಖ್ಯಸ್ಥರ ನೇತೃತ್ವದಲ್ಲಿ ಏನೈತಪ್ಪ ಅಂದ್ರೆ ಬ್ರಿಟಿಷರಿಂದ ನಾವು ಅಧಿಕಾರವನ್ನು ಹಸ್ತಾಂತರ ಪಡೆದಿವಿ. ಹಸ್ತಾಂತರ ಪಡೆದ ನಂತರ ನಮ್ಮ ಭಾರತ ದೇಶಕ್ಕೆ ಮುಖ್ಯವಾಗಿರ್ತಕ್ಕಂಥ ಸಂವಿಧಾನ ಬೇಕಾಗ್ತದೆ. ಸಂವಿಧಾನ ಬೇಕಾಗ್ತದೆ ಅಂತಂದ್ಮೇಲೆ ಆ ಸಂವಿಧಾನ ಯಾವ ರೀತಿ ನಮ್ಮ ಒಕ್ಕೂಟ ವ್ಯವಸ್ಥೆ ಇರಬೇಕು, ಯಾವ ರೀತಿ ಸರ್ಕಾರ ಇರಬೇಕು, ನಮ್ಮ ದೇಶ ನಡೆಸಬೇಕಾದ್ರೆ ಯಾವ ರೀತಿ ಕಾನೂನು ಇರಬೇಕು ಅನ್ನತಕ್ಕಂಥದ್ದು ನಮಗೆ ಚಿಂತೆ ಆಗ್ತದೆ. ಆಗ ಅದೇ ಸಂದರ್ಭದಲ್ಲಿ ನಮ್ಮ ಪದವಿ, ಲಾ ಪದವಿಯನ್ನು ಪಡೆದಿರ್ತಕ್ಕಂಥ, ಸುಮಾರು ಪದವಿಗಳನ್ನು ಪಡೆದು ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ತಕ್ಕಂಥ ಅತ್ಯಂತ ಜ್ಞಾನವುಳ್ಳಿರ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಕೂಡ ಒಕ್ಕೂಟ ವ್ಯವಸ್ಥೆಯಲ್ಲಿ ಇದ್ದವರು. ಆಗ ಅವರ ನೇತೃತ್ವದಲ್ಲಿ ಏನಾಯ್ತಪ್ಪ ಅಂದ್ರ ಸಂವಿಧಾನ ರಚನೆ ಆಗ್ತದ. ಆ ಸಂವಿಧಾನ ನಮ್ಮ ಭಾರತ ದೇಶಕ್ಕೆ ಸುಮಾರು 2 ವರ್ಷ 11 ತಿಂಗಳು 18 ದಿವಸದವರೆಗೆ ಅವರು ಸಂವಿಧಾನವನ್ನು ಬರೀತಾರೆ. ಅದಕ್ಕೆ 2 ಸಮಿತಿಗಳಿರ್ತಾವೆ. ಒಂದು ಕರಡು ಸಮಿತಿ ಇರ್ತವೆ, ಒಂದು ರಚನಾ ಸಮಿತಿ ಅಂತ ಇರ್ತವೆ. ಕರಡು ಸಮಿತಿ ಅಧ್ಯಕ್ಷರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ರಚನಾ ಸಮಿತಿಯ ಅಧ್ಯಕ್ಷರು ಯಾರಂದ್ರೆ ಬಾಬು ರಾಜೇಂದ್ರ ಪ್ರಸಾದ್ ಅವರು. ಈ ಸಂದರ್ಭದಲ್ಲಿ ಏನೈತೆ ಅಂದ್ರ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲಾ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ನಮ್ಮ ಭಾರತ ದೇಶಕ್ಕೆ ಎಂಥ ಸಂವಿಧಾನ ಬೇಕು ಅನ್ನತಕ್ಕಂಥ ಎಲ್ಲ ಒಂದು ಅವಲೋಕನ ಮಾಡಿ ಎಲ್ಲ ಸಂವಿಧಾನಗಳಲ್ಲಿರ್ತಕ್ಕಂಥ ಸಾರಗಳನ್ನು ತಿಳಿದುಕೊಂಡು ಆಗ 395 ವಿಧಿಗಳನ್ನು ಒಳಗೊಂಡಿರತಕ್ಕಂಥ ಮತ್ತು ಮುಖ್ಯವಾಗಿ ಜನ ಕಲ್ಯಾಣಕ್ಕೆ ಅನುಕೂಲವಾಗ್ತಕ್ಕಂಥ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದರು. ಬರೆದ ನಂತರ ಅದು ಕರಡು ಸಮಿತಿಯಲ್ಲಿ ಮಂಡನೆ ಆಯಿತು. ಆನಂತರ ರಚನಾ ಸಮಿತಿಯಲ್ಲಿ ಮಂಡನೆ ಆಯಿತು. ಆಗ ಅದನ್ನು ನಾವು ಯಾವಾಗ ಒಪ್ಪಿಕೊಂಡಿವಿ ಅಂತಂದ್ರೆ 1949 ನವೆಂಬರ್ 26ರಂದು ನಾವು ಆ ಸಂವಿಧಾನ ಒಪ್ಪಿಕೊಂಡಿವಿ. ಒಪ್ಪಿಕೊಂಡ ನಂತರ ಅದನ್ನು ನಾವು 1950 ಮತ್ತು ಜನವರಿ 26ರಂದು ಜಾರಿಗೊಳಿಸ್ತೀವಿ. ಯಾಕೆ ಜಾರಿಗೊಳಿಸ್ತಾ ಇದೀವಿ ಅಂದ್ರೆ, ಜನವರಿ 26 ಯಾಕೆ ನಾವು ಗುರಿಯಾಗಿಟ್ಟುಕೊಂಡಿವಿ ಅಂದ್ರೆ, ನವೆಂಬರ್ 26ನೇ ಮಾಡ್ಬೋದಾಗಿತ್ತಲ್ಲ. ನಾವು ಸಮರ್ಪಣೆ, ನಾವು ಅರ್ಪಣೆ ಮಾಡಿಕೊಂಡ ನಂತರ ಅದನ್ನು ಜಾರಿಗೊಳಿಸ್ಬೇಕಾದ್ರೆ ಅವತ್ತೇ ಮಾಡ್ಬೋದಾಗಿತ್ತು. ಆದ್ರೆ 2 ತಿಂಗಳ ತಡವಾಗಿ ನಾವು ಅದನ್ನು ಏನು ಮಾಡಿದೀವಿ ಅಂತಂದ್ರೆ ಅನುಷ್ಠಾನಕ್ಕೆ ತಂದೀವಿ. ಯಾಕೆ ಅಂತಂದ್ರೆ ಅದು ಹಿನ್ನೆಲೆ ಇದೆ ನಮಗೆ. 1930ರಂದು ಲಾಹೋರ್ನಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್, ಕಾಂಗ್ರೆಸ್ ಪಕ್ಷ ಒಂದು ನಿರ್ಣಯ ಮಾಡಿತ್ತು. ಏನು ನಿರ್ಣಯ ಮಾಡಿತ್ತು ಅಂದ್ರೆ, ನಮ್ಮ ಭಾರತ ದೇಶ ಪೂರ್ಣ ಸ್ವತಂತ್ರ ಬೇಕು ಅನ್ನತಕ್ಕಂಥ ನಿರ್ಣಯ ಮಾಡಿ ಅದು ಘೋಷಣೆ ಮಾಡಿತ್ತು. ಯಾವಾಗ ಅಂದ್ರೆ 1930 ಜನವರಿ 26ರಂದು ಪೂರ್ಣ ಸ್ವತಂತ್ರ ಬೇಕಂತ ಅವ್ರು ನಿರ್ಣಯ ಮಾಡಿದ ದಿವಸ. ಆ ನಿರ್ಣಯ ಮಾಡಿದ ದಿವಸ ನೆನಪಿಗೋಸ್ಕರವಾಗಿ ನಾವು ಜನವರಿ 26ನ್ನು ನಾವು ಸಂವಿಧಾನ ಅಂಗೀಕಾರ ದಿವಸ ಅಂತ ನಾವು ಸಂವಿಧಾನವನ್ನು ಒಪ್ಕೊಂಡಿದ್ವಿ. ಇವತ್ತ ಸಂವಿಧಾನಕ್ಕೆ ಸುಮಾರು 118 ತಿದ್ದುಪಡಿಗಳಾಗಿದೆ. ಯಾವ ಸರ್ಕಾರ ಇದ್ದಾಗ ಅತ್ಯಂತ ಹೆಚ್ಚು ತಿದ್ದುಪಡಿ ಆಗಿದೆ ಅಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ನಲ್ಲೇ ಅತ್ಯಂತ ಸಂವಿಧಾನವನ್ನು ತಿದ್ದುಪಡಿ ಮಾಡಿರ್ತಕ್ಕಂಥದ್ದು. ಏನೇನು ತಿದ್ದುಪಡಿಗಳಾಗಿದ್ದಾವೆ? ನಾಗರಿಕ ಹಕ್ಕುಗಳು ಇರ್ಬೋದು, ಕೆಲವೊಂದು ಆಕ್ಟ್ಗಳು ಇರ್ಬೋದು, ಅವೆಲ್ಲ ಸೇರ್ಕೊಂಡ್ ಸೇರ್ಸ್ಕೊಂಡ್ ಸೇರ್ಸ್ಕೊಂತ ಸುಮಾರು 118 ನಾವು ತಿದ್ದುಪಡಿಗಳನ್ನು ಮಾಡಿದ್ದೀವಿ ಸಂವಿಧಾನದಲ್ಲಿ. ಸುಮಾರು 395 ವಿಧಿಗಳು ಇದ್ದಾವೆ. ಆದ್ರೆ ಆ ಸಂವಿಧಾನವನ್ನು ನಾವು ನೋಡ್ಬೇಕಾದ್ರೆ ಎಂತ ಪುಣ್ಯ ಆಗ್ತಂತಂದ್ರೆ, ನಾವು ಒಂದ್ಸಲ ಡೆಲ್ಲಿಗೆ ಹೋದಾಗ ಆ ಸಂವಿಧಾನವನ್ನು ನೋಡ್ಬೇಕಂತ ನಾವು ಪಾರ್ಲಿಮೆಂಟ್ಗೆ ಹೋಯ್ದವ್ರು. ನಾವು ಪಾರ್ಲಿಮೆಂಟ್ಗೆ ಹೋದಾಗ ಎಷ್ಟು ಅದಕ್ಕೆ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡೋದು, ಗ್ಲಾಸ್ ಹೌಸ್ನಲ್ಲಿ ಇಟ್ಟಿದ್ದಾರೆ. ಅದಕ್ಕೆ ಯಾವುದೇ ಇದು ಬರಬಾರ್ದಂತ, ಅದು ಕೆಮಿಕಲ್ ಹಾಕಿ ಅದಕ್ಕೆ ಹುಳ ಹುಟ್ಟಿ ಏನು ಹತ್ತಬಾರ್ದು ಅಂತಕ್ಕಂಥ, ಹಾಳಾಗಬಾರ್ದಂತ ಅನ್ನತಕ್ಕಂಥ ಇದನ್ನು ಮಾಡಿಕೊಂಡು ಅದನ್ನು ರಕ್ಷಣೆ ಮಾಡಿದ್ದಾರೆ. ಕೈ ಬರ ಇದೆ, ಅದು ಕೈ ಬರ ಬರೆದಿರ್ತಕ್ಕಂಥ ಸಂವಿಧಾನವನ್ನು ನಾವು ಪಾರ್ಲಿಮೆಂಟ್ನಲ್ಲಿ ಇನ್ನೂವರೆಗೆ ನೋಡಲು ಅವಕಾಶ ಇದೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಸಂವಿಧಾನ ಏನೈತಪ್ಪ ನಮ್ಮ ಭಾರತ ದೇಶ ನಾವು ಒಪ್ಪಿಕೊಂಡಿವಿ. ಇವತ್ತ ಆ ಸಂವಿಧಾನವನ್ನು ಜಾರಿಗೆ ತಂದ ನಂತರ 1950 ನಾವು ಜಾರಿಗೆ ತಂದೀವಿ. ಇವತ್ತೆಷ್ಟಿದೆ? 2026. ಅಂದ್ರೆ 76 ವರ್ಷಗಳು ಕಳೆದು ಹೋಯ್ತು. 76 ವರ್ಷ ಕಳೆದು ಹೋದ ನಂತರ ನಾವು ಸಂವಿಧಾನಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ ಅಂದ್ರೆ, ಸಾಕಷ್ಟು ಅದನ್ನು ಎತ್ತತಕ್ಕಂಥ ಕೆಲಸಗಳನ್ನು ಮಾಡಿಲ್ಲ, ಸಾಕಷ್ಟು ಅದನ್ನು ಮುರಿತಕ್ಕಂಥ ಕೆಲಸಗಳನ್ನು ಮಾಡಿದ್ದೀವಿ. ಆ ಕಾನೂನುಗಳನ್ನು ಮುರಿತಕ್ಕಂಥ ಕೆಲಸಗಳನ್ನು ಮಾಡಿದ್ದೀವಿ, ಕಾನೂನು ಮುರಿತಕ್ಕಂಥ ವ್ಯವಸ್ಥೆಯನ್ನು ಮಾಡಿದೀವಿ ನಾವು. ಇವತ್ತ ಜನಪ್ರತಿನಿಧಿಗಳು, ಆಗಿನ ಜನಪ್ರತಿನಿಧಿಗಳಿಗೂ ಈಗಿನ ಬಹಳ ವ್ಯತ್ಯಾಸ ಇದೆ. ಆಗಿನ ಜನಪ್ರತಿನಿಧಿಗಳು ಇವತ್ತ ಇಂದಿರಾ ಗಾಂಧಿ ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇರ್ಬೋದು, ಜವಾಹರ್ಲಾಲ್ ನೆಹರು ಇರ್ಬೋದು. ಜವಾಹರ್ಲಾಲ್ ನೆಹರು ತನ್ನ ಮಗಳನ್ನ ಟ್ರೈನಿಗೆ ಕರ್ಕೊಂಡು ಹೋಗ್ಬೇಕಾದ್ರ ಆಗ ನನ್ನೊಂದು ಕಾರ್ಯಕ್ರಮ ಐತಿ, ನಾನು ಹೋಗ್ತಾ ಇದ್ದೆ ಅನ್ನೋದು ಮಗಳು ಹೇಳ್ತಾಳೆ, ನಾನೇ ನಿನ್ನ ಜೊತೆಗೆ ಬರ್ತಾನೆ. ಹಾಗೆ ಏನು ಹೇಳ್ತಾನೆ ಜವಾಹರ್ಲಾಲ್ ನೆಹರು, ಇಲ್ಲ ನನ್ನ ಜೊತೆಗೆ ಬರಬೇಡ, ನೀನು ಬೇರೆ ಸಪ್ರೇಟ್ ಆಗಿ ಬಾ, ಸರ್ಕಾರ ನನಗಾಗಿ ಒಂದು ಟಿಕೆಟ್ ಕಾಯ್ದಿರಿಸಿದೆ, ಆ ಸೀಟಿಗೆ ನಾನು ಅಷ್ಟೇ ಹೋಗ್ಬೇಕು, ಮತ್ತೆ ಬೇರೆದವ್ರು ಹೋಗ್ಬೇಡ್ದ ಅನ್ನತಕ್ಕಂಥ ಮಾತನ್ನು ಹೇಳ್ತಾನೆ. ಇನ್ನೊಂದು ಕಡೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಮಾತು ಏನು ಹೇಳ್ತಾರಂದ್ರೆ, ಅವರೊಂದು ಮಾತು ಹೇಳ್ತಾರೆ ಏನಂತಂದ್ರೆ, ಆತಗೆ ಹೆಚ್ಚು ಸಂಬಳ ಬರುತ್ತೆ, 10 ರೂಪಾಯಿ ಜಾಸ್ತಿ ಆಗಿರ್ತದೆ. ಆ 10 ರೂಪಾಯಿ ಜಾಸ್ತಿ ಉಳಿತಾ ಇರ್ತದೆ ತಿಂಗಳ ತಿಂಗಳ ಖರ್ಚು ಮಾಡೋಕ್ಕಾಗಿ. ಆಗ ಸರ್ಕಾರಕ್ಕೆ ಪತ್ರ ಬರೀತಾರೆ, ನನಗೆ ಪ್ರತಿ ತಿಂಗಳ ನನಗೆ ಬರ್ತಕ್ಕಂಥ ಸಂಬಳದಲ್ಲಿ 10 ರೂಪಾಯಿ ಹೆಚ್ಚಿಗೆ ನಾನು ಉಳಿತದ, ಆ 10 ರೂಪಾಯಿಯನ್ನು ಕಟ್ ಮಾಡಿ, ಅದು ಸರ್ಕಾರಕ್ಕೆ ಉಪಯೋಗ ಆಗಲಿ, ಜನಗಳಿಗೆ ಉಪಯೋಗ ಆಗಲಿ ಅಂತ ಬರ್ತಾರೆ. ಆದರೆ ಇವತ್ತಿನ ನಾವು ಸಂಸದರು, ಇವತ್ತಿನ ಶಾಸಕರು ಯಾವ ರೀತಿ ಇದ್ದಾರೆ ಅಂದರೆ, ಸರ್ಕಾರವನ್ನು ಲೂಟೆ ಬಿಡಿತಕ್ಕಂಥ ಇವತ್ತು ಸಾಕಷ್ಟು ಜನಪ್ರತಿನಿಧಿಗಳಿದ್ದಾರೆ. ಎಂಥ ವ್ಯತ್ಯಾಸ ಇದೆ ಇವತ್ತು. ಇವತ್ತು ತಮಗಾಗಿ ಎಷ್ಟೋ ಭತ್ಯೆಗಳನ್ನು ಪಡಿತಾ ಇದ್ದಾರೆ, ಎಷ್ಟೋ ವೇತನಗಳನ್ನು ಪಡಿತಾ ಇದ್ದಾರೆ. ಆದರೆ ಆಗಿಗೀಗ ವ್ಯತ್ಯಾಸ ಏನಿದೆ ಅಂತಂದ್ರೆ, ನಾವೆಲ್ಲ ಇವತ್ತು ಸ್ವಾರ್ಥಿಗಳಾಗಿದ್ದೀವಿ. ನಾವು ಆಗಿನ ನಿಸ್ವಾರ್ಥಿ ರಾಜಕಾರಣಿಗಳಿದ್ದಾರೆ. ರಾಜಕಾರಣ ಅಂದ್ರೆ ಏನು? ಸಮಾಜ ಸೇವೆ, ಜನರ ಸೇವೆ, ಜನರಿಗೆ ಉದ್ಧಾರ ಮಾಡ್ತಕ್ಕಂಥ ಒಂದು ಕೆಲಸ ಇವತ್ತೇನಾಗಿದೆ, ಅದು ಒಂದು ವೃತ್ತಿಯಾಗಿದೆ, ಅದು ಗಳಿಕೆ ಮಾಡ್ತಕ್ಕಂಥ ವೃತ್ತಿ ಆಗಿದೆ. ಇವತ್ತ ನಾವೆಲ್ಲ ಪ್ರತಿಯೊಬ್ಬರು ಜಾಗೃತಿ ಆಗಬೇಕಾಗಿದೆ, ಪ್ರತಿಯೊಬ್ಬರು ತಿಳ್ಕೋಬೇಕಾಗಿದೆ. ನಾವು ಪ್ರತಿಯೊಬ್ಬರು ಈ ಏನು ಅನ್ಯಾಯ ನಡೀತಾ ಇದೆ, ಅನ್ಯಾಯ ನಡೆಯುವುದನ್ನು, ಈ ಕಾನೂನನ್ನು ಮುರಿತಕ್ಕಂಥ ವ್ಯವಸ್ಥೆಯನ್ನು ನೋಡಿ ನಾವು ಪ್ರತಿಯೊಬ್ಬರು ಪ್ರತಿಭಟನೆ ಮಾಡಲೇಬೇಕು, ಅದನ್ನು ಪ್ರತಿಭಟಿಸಬೇಕು. ಇಲ್ಲದೆ ಹೋದ್ರೆ ಮುಂದೆ ಏನಾಗ್ತಪ್ಪ ಅಂದರೆ, ನಮ್ಮ ಭಾರತದ ಸಂವಿಧಾನ ಇದೆಯಲ್ಲ, ಆ ಸಂವಿಧಾನವನ್ನು ಹಾಳುಗೆಡ್ತಕ್ಕಂಥ ಕೆಲಸಗಳಾಗ್ತವ. ಅದಕ್ಕಾಗಿ ಪ್ರತಿಯೊಬ್ಬ ಇವತ್ತು ಯುವಕರಿದ್ದೀವಿ, ಸಂಘ ಸಂಸ್ಥೆಯರಿದ್ದಾರೆ, ಶಾಲಾ ಮಕ್ಕಳಿದ್ದಾರೆ, ಪ್ರತಿಯೊಂದು ನಾವು ಸಂವಿಧಾನದಲ್ಲಿರ್ತಕ್ಕಂಥ ಕಾನೂನುಗಳನ್ನು ಓದಬೇಕು. ಇವತ್ತು ಕಾನೂನು ಏನಿದೆ, ಪ್ರತಿಯೊಬ್ಬ ಪ್ರಜೆಗೂ ಒಂದು ಕಾನೂನಿದೆ, ಅಧ್ಯಕ್ಷರಿಗೊಂದು ಕಾನೂನಿದೆ, ಪಂಚಾಯತಿಗೊಂದು ಕಾನೂನಿದೆ, ಅಧಿಕಾರಿಗಳಿಗೊಂದು ಕಾನೂನಿದೆ, ಮಕ್ಕಳಿಗೆ ಒಂದು ಕಾನೂನಿದೆ. ಇವೆಲ್ಲ ಕಾನೂನುಗಳನ್ನು ನಾವು ಏನು ಮಾಡಬೇಕಾಗಿದೆ ಅಂದ್ರೆ ಪ್ರತಿಯೊಬ್ಬರು ಅರ್ಥ ಮಾಡಿಕೋಬೇಕಾಗಿದೆ. ಅರ್ಥ ಮಾಡಿಕೊಂಡು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಉಳಿಸೋಣ, ಬೆಳೆಸೋಣ, ಅದು ಕಾನೂನುಗಳನ್ನು ನಾವೆಲ್ಲ ಪಾಲಿಸೋಣ, ನಮ್ಮ ಹಕ್ಕುಗಳನ್ನು ಪಡೆಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲಿವರೆಗೆ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ಎರಡು ಮಾತು. ಜೈ ಹಿಂದ್, ಜೈ ಭಾರತ ಮಾತೆ.
ಗಣರಾಜ್ಯೋತ್ಸವದ ಒಂದು ಹಿನ್ನೆಲೆಯನ್ನ, ಈ ಗಣರಾಜ್ಯೋತ್ಸವ ಯಾವ ರೀತಿಯಾಗಿ ಜಾರಿಗೆ ಬಂತು, ಅದನ್ನು ಯಾವ ರೀತಿಯಾಗಿ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅನ್ನುವಂಥ ನುಡಿಯನ್ನು ಆಡಿರ್ತಕ್ಕಂಥ Gangadhar Nayak ಸರ್ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ರಾಜರತ್ನ ಸಾಲಿಮನಿ ಸರ್, BJP,
ಆಯ್ತು.
ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅವರಿವರೆನ್ನದೇ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.